ನಮ್ಮನ್ನ ನೋಡಾಕ ನಮ್ಮಪ್ಪ ಬರ್ತಾನಂತಿಲ್ಲೇ.
ನಿಜನಾ?
ಅಯ್ಯೋ, ಸುಳ್ಳು ಹೇಳ್ತೀನ ನಾನು?
ಏನ್ ಮಾಡೋದೀಗ?
ಏನ್ ಮಾಡೋದು ಬೇಡ, ಈಗ ನಮ್ಮಪ್ಪ ಬರೋದೊಳಗ ನಾವ್ ಇಲ್ಲಿಂದ ಎಸ್ಕೇಪ್.
ಏನ್ರಿ ಕಣ್ ಕಾಣ್ತಾವಿಲ್ಲ ನಿಮ್ಗ?
ನಿಮಗ್ ಕಾಣಿಸ್ತದಿಲ್ರಿ ಕಣ್ಣು?
ಏನ್ ಇಲ್ಲಿ ಎಲ್ಲ ಬರೋದು ಗೊತ್ತಾಗತ್ತಿಲ್ಲ, ಹಿಂಬ್ರಿಕಿ ಬಂದ್ ಹಿಂಗ ಹಾದ್ರಿ ಏನಂತ ಕಣ್ ಕಾಣೋದಿಲ್ಲ ನಿಮ್ಗ?
ಕಣ್ಣು ಕಾಣ್ಲಿಲ್ಲ ಅಂದ್ರ ಚಸ್ಮಾ ಇಡ್ತಿದ್ದೆ. ಚಸ್ಮಾ ಐತೆ ನೋಡು.
ಅಂದ್ರೇನು ನಾ ಚಸ್ಮಾ ಹಾಕಿನಂತ ಅಣಕಾಕತ್ತೀರ ನೀವು?
ನಾನ್ ಯಾಕೆ ಕಾಣಿಸಲ್ಲ? ಬೇರೆ ಕೆಲಸ ಇಲ್ಲ ನನ್ಗ. ನಾನು ಯಾರಂತ ತಿಳಿದಿದ್ದೆ
ಅಂದ್ರ ನಾನ್ ಯಾರು ಅಂತಿಲ್ಲ, ಅಂದ್ರ ನಾನ್ ಯಾರು ಅನ್ನೋದು ಗೊತ್ತೈತೆ ನೀಗ?
ನೋಡು. ದೇವಸ್ಥಾನಕ್ಕೆ ಬಂದಿದ್ದಿ, ನೆಟ್ಟಗೆ ದರ್ಶನ ಮಾಡ್ಕೊಂಡು ಹೋಗ್ಬಿಡು. ಸುಮ್ಮನೆ ಬಿಸಿಲು ಜಾಸ್ತಿ ಅದ, ನಮ್ ತಲೆ ಕೆಡಿಸಬೇಡ.
ಅಂದ್ರ ತಲಿ ಕೆಡಕ ನಿಂದ ಒಬ್ಬಂದ ಐತೇನ ತಲಿ? ನಮ್ದು ತಲಿ ಐತಿ, ತಲಿ ತುಂಬಾ ಕೂದಲದಾವ ನೋಡು, ಕಣ್ ತೆರೆದಟ್ಟು.
ಅದೇ ಇದು ನಮ್ಮ ಹಳಿ ದೋಸ್ತ ಹೇಳೋ ಡೈಲಾಗ್ ಅಲ್ಲ.
ಯಾ ಹಳೆ ದೋಸ್ತ?
ಪೀಕು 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 ಪೀಕು.
ಕೊಯ್ಕು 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 ಕೊಯ್ಕು. ಹಾಯ್ ದೋಸ್ತ. ಆ ಬಾಳ ದಿನ ಕೂಡಿದಪ್ಪ ದೋಸ್ತರು.
ಸಂಗು ಸಂಗು,
ಎಂಕು ಏನು ದೋಸ್ತ, ಎಲ್ಲಿದಿ? ಬಾಳ ದಿನ ಆತು ಭೇಟಿನೇ ಆಗಿಲ್ಲಲ್ಲ.
ಏ ಇಲ್ಲೇ ಗುಲ್ಬರ್ಗದಾಗ ಸೆಟ್ಲ್ ಆಗ್ಬಿಟ್ಟಿನಪ್ಪ.
ಏನಪ್ಪ ನೀ ಬಂದ್ ಈ ಕಡೆ ಸೆಟ್ಲ್ ಆಗ್ಬಿಟ್ಟಿ, ನಾನು ಬದಾಮಿ ಬಿಟ್ಟು ಇಲ್ಲೇ ಗುಲ್ಬರ್ಗ ಬಂದು ಆಸ್ತಿ ಮಾಡ್ಕೊಂಡು ಇಲ್ಲೇ ಸೆಟ್ಲ್ ಆಗ್ಬಿಟ್ಟೆ.
ನೀ ಇಲ್ಲೇ ಇದ್ದಿರು ನನಗ್ ಭೇಟಿ ಆಗಿಲ್ಲಲ್ಲ,
ನೀ ಇಲ್ಲೇ ನನಗ್ ಗೊತ್ತಿಲ್ಲಲ್ಲ.
ನಿನ್ನ ನಾನ್ ನೋಡೇ ಇಲ್ಲಲ್ಲ.
ಈಗ ಅಪರೂಪಕ್ಕೆ ಭೇಟಿ ಆದಿ ಬಾ ಬರ, ಬಾಳ ದಿವ್ಸಕ್ಕೆ ಭೇಟಿ ಆಗಿದಿ.
ಹಾ ಹಾ
ಇಲ್ಲಿ ಬಿಸಿಲಾಗ ನಿಂತಾರೆ ಏನ್ ಮಾಡುದು, ಎಲ್ಲಾರ ಒಂದ್ ನೆಳ್ಳಿ ಕುಂತ್ ಮಾತಾಡೋದು ಬಾ.
ಏ ನಡಿ ಹೋಗ.
ಏನಾದ್ರು ಬಿಸಿಲ ಐತಿ, ಇಲ್ಲೇ ಆರಾಮ್ ಕೂತ್ ಬಿಡು ನೋಡಿ.
ಏ ನಡಿಯಪ್ಪ, ಇಲ್ಲೇ ಆರಾಮಾಗಿ ಕುಂತ್ಕೊಂಡ್ಬಿಡೋಣ ಬಾ.
ಮತ್ತೆ ಮತ್ತೇನ್ ದೋಸ್ತ, ಮಕ್ಳು ಹೆಂಗ?
ಎಲ್ಲಿ ಮಕ್ಕಳು ಮರಿಯೋ ಮಾರ, ಒಂದು ಮಗನ ಸಾಕೊಂಡಿದ್ದೆ, ಮತ್ತೆ ಅವನೇ ವಯಸ್ಸಿಗೆ ಬಂದಾನ.
ಹ್ಮ್
ಅದ್ರ ಕೆಲಸ ಅಂತ ಏನು ಮಾಡೋದಿಲ್ಲ.
ಓ ಅವಾಗ ನೀನು ಒಂದು ಮಗನ ಸಾಕಿದ್ದೆಲ್ಲ, ನಾನು ಒಂದು ಮಗಳ ಸಾಕಿನ ಮಾರ.
ಹಾ
ಏನ್ ಮಾಡ್ಬೇಕು, ಸಾಲಿಗೆ ದಿನ ಹೋಗುತ್ತಾ ಓದಾಕ್ ಬರುದಿಲ್ಲ, ಬರಿಯಾಕ್ ಬರುದಿಲ್ಲ, ಬಿಟ್ರೆ ಸಂಜೆ ತನ ಮನೆಗೆ ಬರುದಿಲ್ಲ.
ಈಗ ಹುಡುಗ್ರ ಹಂಗಾದಾರ ಬಿಡು, ಏನ್ ಮಾಡಕ್ ಆಗ್ತದ.
ಏನ್ ನಾವು ವ್ಯಾಪಾರ ಮಾಡಿ ತಪ್ಪಿಗೆ ಕಾಯ್ಕೊಂತ ಕುಂದ್ರುದಲ್ಲ.
ಆ ಆ ವಿಷಯ ಬಿಡು. ಈಗ ಮಗಳು ಬೆಳೆದ ನಿಂತಾಳ ಅಂತಿದಿ, ಮತ್ತೆ ಕೊಡ್ತಗೊಳ್ಳೋ ವಿಚಾರ ಏನ್ ಮಾಡಿದಿ ಅಂತ.
ನಾನು ಅದ ವಿಚಾರ ಮಾಡಕತ್ತೀನಿ ಮಾರ. ಏನ್ ನಾನು ರಗಡ ನೋಡಿದೆ, ಆದ್ರ ನನ್ನ ಲೆವೆಲ್ ತಕ್ಕಂಗ ಯಾವ ಸಿಗ್ಲಿಲ್ಲ. ಆದ್ರ ನಿನ್ನೂ ಸಾಕಿದ ಮಗ ಅದಾನ, ನನಗೂ ಸಾಕಿದ ಮಗಳು, ಮತ್ತ ಇಬ್ರು ಹಳೆ ದೋಸ್ತರು, ಮತ್ತ ಎರಡು ಒಂದ್ ಮಾಡಿಬಿಟ್ರ ಬೀಗ್ತನ ಆಗುತ್ತಲ್ಲ, ಮತ್ತೆ ಹೆಂಗಂತ ಇದಕ್ಕ?
ಹೌದಲ್ಲ? ಹ ಏ ನನ್ ಒಪ್ಪಿಗೆ ಆತ್ ಬಿಡುದಕ್ಕ.
ಅಲ್ರಿ ಅಂಕು, ಈಗ ನೀನು ಮಗಳು ನೋಡಕ ಬರ್ತೀಯನ?
ಅಲ್ಲಪ್ಪ, ನೋಡೋದೇನದ?
ಹೌದು, ಯಾಕಂತ ಕೇಳು, ಈಗ ಬರೇ ಆಡಂಬರ ಮಾಡ್ತಾರ, ಹಾಳು ಮಾಡೋ ಉದ್ಯೋಗ. ಏನು ಬರ್ತಾರ, ಅದು ಇಲ್ಲ ಇದು ಇಲ್ಲ, ಅದು ಆಯ್ತು ಇದು ಆಯ್ತು, ಖರ್ಚು ಮಾಡೋದೊಂದ ಏನಾತಪ್ಪ ಅದು? ಅದಕ್ಕೆ ಏನು ಬೇಡ. ಈಗ ನೀನು ನನ್ನ ಮಗಳ ಪರೀಕ್ಷೆ ಮಾಡು, ನಾನು ನಿನ್ನ ಮಗನ ಪರೀಕ್ಷೆ ಮಾಡ್ತೀನಿ.
ಹಾ
ಎಲ್ಲಿಗಪ್ಪ ಅಂತಂದ್ರ ಈಗ ಕೋಟಿ ಗೋಡೆ ಐತಲ್ಲ, ಅಲ್ಲಿಗೆ ನನ್ನ ಮಗಳನ್ನ ನಾ ಕಳಿಸ್ತೀನಿ ಒಂದಿನ, ನೀನು ಹೋಗು, ನನ್ನ ಮಗಳ ಪರೀಕ್ಷೆ ಮಾಡು.
ಹೌದು, ಹಾ
ಮರುದಿನ ನಿನ್ನ ಮಗನ ಅಲ್ಲಿ ಕಳಿಸು, ನಾನು ಹೋಗಿ ನಾನು ಪರೀಕ್ಷೆ ಮಾಡ್ತೀನಿ.
ಹಾ
ಮನ್ಸಿಗೆ ಬಂತವ್ರ ಇಬ್ರು ಕೈ ಕೂಡಿಸ್ಬಿಡುದು.
ಆಯ್ತು, ಬೀಗಿಸ್ತಾನ ಬೆಳೆಸೇ ಬಿಡ, ಮತ್ತಿನ್ನೇನು.
ಹಂಗಾರ ಬರಲ್ಲ, ಮತ್ ಇದ ಖುಷಿಯಾಗ ಮನುಷ್ಯಾಗ ಒಂದ್ ಅರ್ಧ ಕಪ್ ಕಾಫಿ ಕುಡಿದ್ಬಿಡುದು.
ಏ ನಡಿ ಹೋಗೋಣ ನಡಿ.
ಬರ್ರಿ ಬರ್ರಿ.
ಬರ್ತೀನಿ.
ಏ ನಿಂತ್ಕೊಳ್ಳ ಇಲ್ಲಿ.
ಯಾಕ
ಅಲ್ಲ, ನಿನ್ಗೊಂದು ಕೆಲಸ ಹೇಳ್ತೀನಿ ನಾನು.
ಯಪ್ಪ, ನಾ ಕೆಲಸ ಮಾಡಂಗಿಲ್ಲಪ್ಪ.
ನನಗ್ ಗೊತ್ತದ ನೀನು ಉಂಡು ಹೊರಗಪ್ಪ ಅಂತ. ಏನಿಲ್ಲ, ಕೋಟೆ ಹತ್ರ ಸಂಗು ಅಂತ ಬರ್ತಾನ, ಆತ ನಿನ್ನ ಪರೀಕ್ಷೆ ಮಾಡ್ತಾನ.
ಹಾ, ಅವ ನನ್ನ ಪರೀಕ್ಷೆ ಮಾಡಿ ನೌಕರಿ ಕೊಡ್ತಾನ.
ನೌಕರಿ ಕೊಡೋದಲ್ಲೋ, ಮಗಳನ್ನು ಕೊಡ್ತಾನ.
ಯಪ್ಪ
ಅವನ ಮಗಳು ತಗೊಂಡು ನಾ ಏನು ಮಾಡ್ಲಿ ಯಪ್ಪ, ನನಗೆ ಅದೆಲ್ಲ ಬೇಡ. ನಾನು ನನ್ನ ಮನಸ್ಸಿಗೆ ಬಂದ ಹುಡುಗಿನ ಮದುವೆ ಮಾಡ್ಕೊಳವ.
ಎಗರಿಸಿ ಎದಿಗೊದ್ದು ಬಿಡ್ತೀನಿ.
ಯಪ್ಪ, ಒಂದ್ ಬಿಟ್ಟು ಎಂಟು ಒದಿ ಒದಸ್ಕೊಂತೀನಿ, ಆದ್ರೆ ನಾನ್ ನನ್ನ ಮನ್ಸಿಗೆ ಬಂದ್ ಹುಡುಗಿನ ಮಾಡ್ಕೊಳ.
ಹಂಗಾದ್ರ ಇವತ್ತ ಮನೆ ಬಿಟ್ಟು ಹೊರಗೆ ಹಾಕ್ತೀನಿ.
ಯಪ್ಪ, ಹೊರ ಹಾಕ್ತೀನಿ ಬೇಡ. ಯಾಕ ತಗೋ, ನಿಮ್ ದೋಸ್ತನ್ ಭೇಟಿ ಆಗ್ಬೇಕಲ್ಲ, ಆಗ್ತೀನಿ.
ಹಾ
ಈ ಸದ್ದ ಹೋಗ್ತೀನಿ, ಆತಿಲ್ಲ ಪಾರ್ಟಿಗೆ ಹೋಗ್ಬೇಕಾ?
ಹೌದು, ಅರ್ಜೆಂಟ್ ಹೋಗಿ.
ಆಯ್ತು ಬಿಡಪ್ಪ, ಸದ್ದ ಹೋಗ್ಬಿಡ್ತೀನಿ ಆತ.
ಆಯ್ತು ಹೋಗ, ಅರ್ಜೆಂಟ್ ಅಲ್ಲಿ ಸಂಗು ಕಾಯ್ತಿರ್ತ.
ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ.
ಯವ್ವ ಸ್ವಲ್ಪ ನಿಂದ್ರಬೇ. ಏ ನೌನ, ನಾ ಹೇಳ್ತೀನಿ ಈಗ.
ಏನ್ ಏನ್ ಹೇಳ್ದಿ?
ನಾ ಏನ್ ಹೇಳಕತ್ತೀನಿ ಈಗ, ನಮ್ ದೋಸ್ತ ಲಿಂಗೋ ಎಂಕೋ ಕೋಟಿಗೋಡಿ ಹತ್ರ ಕಾಯಕತ್ತಾನ, ಹೋಗಿ ಭೇಟಿಯಾಗಿ ಮಾಟು, ಲಗ್ನ ಮಾಡುದು ನಿಂದು.
ಏನ್ ಹೇಳಕತ್ತಿ? ಅದಕ್ ನಾನ್ ಏನ್ ಮಾಡ್ಲಿ? ಎದಕ್ ಭೇಟಿ ಆಗ್ಬೇಕು? ಯಾರ ಲಗ್ನ? ನಂದ? ನಾ ಆಗೋದಿಲ್ಲ ಲಗ್ನ.
ಏ ನಿನ್ ನೌನ, ನಿನ್ನ ಸಮಾಧಾನ ಸರಿ ಬೆಳಗಾಗೈತು, ಇನ್ನೂ ಲಗ್ನ ಒಲ್ಲೆ ಒಲ್ಲೆ ಹೆಂಗದು?
ಬೆಳ್ಳಗಾದ್ರೂ ಕುಣಿಗ್ ಹೋಗ್, ನನಗೇನಾಗದೈತಿ?
ಈಗ ನೀ ನೀ ಸೀದಾ ಅಲ್ಲಿ ಹೋಗ್ಲಿ ಅಂದ್ರ ಇವತ್ತು ನನ್ನ ಜೀವನ ಕೈಯಾಗ ನೋಡು,
ಬೇಡಪ್ಪ, ಈಗೇನು ಅಲ್ಲಿ ಹೋಗಿ ಭೇಟಿ ಆಗ್ಬೇಕು ಅದಿಲ್ಲ.
ಭೇಟಿ ಆಗ ಮತ್ತ.
ಆತ ಭೇಟಿ ಆಗ್ತೇನೆ, ಆತ ಸಮಾಧಾನ ಆತ.
ಹಾ ಸಮಾಧಾನ ಅಲ್ಲ, ಹೋಗಿ ಅವ ಹೇಳ್ದಂಗೆ ಕೇಳ್ಕೊಂಡು ಹ್ಞೂ ಅನ್ಬೇಕು,
ಆಯ್ತು, ಅವ್ರು ಏನೇನ್ ಹೇಳ್ತಾರೆ ಎಲ್ಲಾನು ಕೇಳ್ತೇನೆ.
ಕೇಳ್ಕೊಂಡ್ ಬಾ.
ಕೊಟ್ಟು ಮಕ್ಕೊಳ್ತೀನಿ ಬೀಳು.
ಆಯ್ತಾಳ, ತಿನ್ನಕ ಹುಟ್ಟಿನಿ, ತಿಂದು ಮಲಗ್ತೀನಿ, ಹೋಗು.
ಈಗ ಯಾಕೆ ಕರ್ಕೊಂಡ್ ಬಂದೇನ್ ಗೊತ್ತಾಯ್ತಾನ?
ಯಾಕ?
ಈಗ ಮನ್ಯಾಗ ನಮ್ಮಪ್ಪ ಭಯಂಕರ ರಿಸ್ಕ್ ಹಾಕ್ಬಿಟ್ಟ ನನಗ.
ಹೌದು.
ಹ್ಮ್ ಅದೇನೋ ಅವ್ನ ದೋಸ್ತ ಅಂತ, ಅವನ ಮಗಳನ್ನ ಮದುವೆ ಮಾಡ್ಕೋಬೇಕಂತ, ಅವ ಪರೀಕ್ಷೆ ಮಾಡ್ತಾನಂತ, ನಾ ಅವಂಗ ಪರೀಕ್ಷೆ ಕೊಡಕ್ ಹೋಗ್ಬೇಕಂತ.
ಹಾ ಹ್ಮ್ ನಿಮ್ದ್ ಹಿಂಗ್ ನಡ್ದೈತಿ, ನಮ್ ಮನ್ಯಾಗೂ ಅದ ನಡ್ದೈತಿ.
ಹ್ಮ್ ಹೌದನ?
ನಮ್ಮ ಅಪ್ಪನ್ ದೋಸ್ತ ಅಂತ ಅವನ್ಗೊಬ್ಬ ಮಗ ಅದಾನಂತ, ಅವ ಏನೋ ಪರೀಕ್ಷೆ ಮಾಡ್ತಾನ ಅಂತ, ನಾನ್ ಅದಕ್ ಹೋಗ್ಬೇಕಂತ ನಮ್ಮ ಅಪ್ಪನ ತಲಿ ತಿನ್ನಕತ್ತಾನ, ಅವನ್ನ ಮದುವೆ ಆಗ್ಬೇಕಂತ ಹೇಳಿ.
ಹ್ಮ್ ಹಾ, ಈಗ ನಾವಿಬ್ರು ಒಂದ್ ಕೆಲಸ ಮಾಡೋಣ.
ಏನು?
ನಾನು ಈಗ ಅವ ಹೇಳ್ಯಾನಲ್ಲ ನಮ್ಮ ಅಪ್ಪನ ದೋಸ್ತ, ಅಲ್ಲಿ ಹೊಕ್ಕೀನಿ.
ಹ್ಮ್ ಹ್ಮ್ ಹ್ಮ್
ಹೋಗಿ ಏನ್ ಮಾಡ್ತೀನಿ, ಹುಚ್ಚರಂಗ್ ಮಾತಾಡಿ ಅವ ಒಟ್ಟ ನಾನು ಮೆಚ್ಕೋಬಾರ್ದು ಹಂಗ್ ಮಾಡ್ಬಿಡ್ತೀನಿ.
ಹಾ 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 ನಾನು ತಲಿ ಓಡಿಸ್ತೇನೆ.
ನೀ ಏನ್ ಮಾಡ್ತಿ ಹೇಳು? ಏನ್ ಮಾಡ್ತಿ?
ಹಾ, ಭೂತ ಹಿಡ್ದರ್ಗತೆ ಆ ಅಷ್ಟ ಮಾಡ್ತೇನೆ, ಹಂಗ ಸುಸ್ಸು ಮಾಡ್ಕೊಂಡೋಗಿರ್ಬೇಕು.
ಹಾ, ದೆವ್ವ ಹಿಡ್ದೈತೆ ಅಂತ ತೋರಿಸ್ಬಿಡು. ಹಾ, ಹೌದಿಲ್ಲ?
ಎದ್ರಿ
ಅಷ್ಟು ಮಾಡಿ ಅವ್ರನ್ನ ತಪ್ಪಿಸಿ ನಮ್ ಇಬ್ರು ಅಪ್ಪಂದು ಇವ್ರ ಬುದ್ಧಿ ಕಲಿಸ್ಬಿಡೋಣ.
ಕಲಿಸ್ಬೇಕು.
ಹಾ, ಈಗ ಅದಕ್ಕೆ ಏನ್ ಮಾಡೋಣ ಅಂದ್ರ, ನೀ ಸೀದಾ ಆ ನಿಮ್ಮ ಅಪ್ಪನ ದೋಸ್ತನ ಹತ್ರ ನೀ ಹೋಗು, ನಮ್ಮ ಅಪ್ಪನ ದೋಸ್ತನ ಹತ್ರ ಹೋಗ್ತೀನಿ.
ನೀನು ನಡಿ ಹೋಗೋಣ ಹಂಗಾರ.
ನಡಿ ಹಂಗಾರ.
ಎಂಕಪ್ಪ ಅವ್ರಂದ್ರ ನೀವೇನ್ರಿ?
ಹಾ
ನಮಸ್ಕಾರ ರೀ.
ಹಾ, ನಮಸ್ಕಾರ ನಮಸ್ಕಾರ. ಅಂದಂಗ ತಾವ್ಯಾರು?
ನಾನ್ರಿ ಸಂಗಪ್ಪ ಅಂತಂದ್ರಲ್ರಿ.
ಓಹೋ, ಸಂಗಪ್ಪನ ಮಗಳ.
ಹಾ, ಅವ್ರ ಮಗಳ್ರಿ ಶಕಿಲ ಅಂತ ಹೇಳಿ.
ಹಾ, ಅದೇ ನಾನೇ ಪರೀಕ್ಷೆ ಮಾಡ್ಬೇಕಂತ ಹೇಳಿ ಕಳಿಸಿದ್ದೆ.
ಏನ್ ಪರೀಕ್ಷೆ ಮಾಡಾಕ್ರಿ?
ವಧು ಪರೀಕ್ಷೆ.
ವಧು ಪರೀಕ್ಷೆ ಯಾರಿಗೆ?
ನಿನಗ ಮದುವೆ ಮಾಡಕ ನನ್ನ ಮಗನ ಜೊತೆ.
ಎಂಕ್ಯ ಲೇ ಎಂಕ್ಯ, ಯಾರಿಗ್ಲೇ ವಧು ಪರೀಕ್ಷೆ? ನಿನ್ನ ಕೇಳಾಕತ್ತೇನೆ, ಯಾರಿಗ್ ಮದ್ವೆ ಮಾಡಾಕ್ ನಿಂತಿ ಎಂಕ್ಯ?
ಅಲ್ಲ, ನನ್ನ ಮಗನ ಜೊತೆ ನೀ
ನಿನ್ನ ಮಗ, ನಿನ್ನ ಮಗನ್ ಜೊತೆ ಯಾರ್ ಮದ್ವೆ ಮಾಡ್ತಿ?
ನನ್ನ ಮಗನ ಜೊತೆ ನಿನ್ನ ಮದುವೆ ಮಾಡ್ಬೇಕಾಗ್ಯದವ.
ನಿನ್ನ ಮಗನ್ ಜೊತೆ ನನ್ ಮದ್ವೆ? ಆ ಎಂಕ್ಯ ಎಂಕ್ಯೋ, ಈಕಿನ್ನ ನಾನು ಲವ್ ಮಾಡೇನಿ.
ಲವ್ ಮಾಡಿಯ
ಹಾ ಲೇ ಎಂಕ್ಯ, ಐದು ವರ್ಷದಿಂದ ಲವ್ ಮಾಡೇವಿ, ಇಬ್ರು ಜೊತೆಗೆ ಸುತ್ತಾಡೇವಿ, ಇಬ್ರು ಮದುವೆ ಮಾಡ್ಕೊಂತೀವಂತ ಒಬ್ರಿಗೊಬ್ರು ಮಾತು ಕೊಟ್ಟಿದ್ವಿ. ಈ ವಿಷಯ ಅವ್ರ ಅಪ್ಪಗ್ ಗೊತ್ತಾಗಿ ನಮ್ಮಿಬ್ರನ್ನು ದೂರ ಮಾಡಕ್ ನೋಡ್ದ, ಆಗ್ಲಿಲ್ಲ. ಅವ ನಮ್ ಮುಂದೆ ನಾಟಕ ಮಾಡ್ದ, ನಮ್ಮನ್ನ ಮದ್ವಿ ಮಾಡ್ಕೊಡ್ತೀವಿ ಅಂತಂದು. ಹ್ಮ್, ಅವನ್ ನಾಟಕ ಗೊತ್ತಿಲ್ಲೇನು, ಮದ್ವಿ ಮಾಡ್ಕೊಡ್ತೀವಂತ ಮೋಸ ಮಾಡ್ದ. ಮೋಸ ಮಾಡಿ ನನ್ನ ಹೊಡ್ಯಾಕಂತಂದು ಎಂಟು ಜನನ ಕಳ್ಸಿದ, ಇಬ್ಬರನ್ನ ದೂರ ಮಾಡ್ದ. ಅದ ನೂನಾಗ ನಾನು ವಿಷ ಕುಡ್ದು ಸತ್ತಿ.
ಅಂದ್ರ ನಮ್ ಸಂಗು ಮಗಳ ಅಲ್ಲ ನೀನು?
ಅಲ್ಲ ಮಗನ, ಶಂಕ್ರದೇನೆ ಶಂಕ್ರಿವ, ಇಡೀ ಊರಿಗ ಗೊತ್ತೈತಿ.
ಇಡೀ ಊರಿಗೆ ಗೊತ್ತೈತೆ, ನನಗ್ ಗೊತ್ತಿಲ್ಲಲ್ಲ ಯವ್ವ.
ನಿನಗ್ ಗೊತ್ತಾಗ್ಲಿ ಅಂತ ಬಂದಿನ ಮಗನ, ಈಗ ಗೊತ್ತು ಮಾಡಿಸ್ತೇನೆ. ಆಕಿನ ಮೇಲೆ ಆಸೆ ಇಟ್ಕೊಂಡು ನಾನೀಗ ದೆವ್ವಾಗಿನಿ.
ಬಿಡ್ತೀನಿ ಅವನು ತಗೊಂಡ ಹೊಕ್ಕಿನಕಿನ್ನ. ಇಲ್ಲಿಂತ್ರ ಸುಮ್ಮನೆ ಹೋದಿ ಸರಿ ಹೋತು, ಎಲ್ಲ ಅಂದ್ರ ಮಗನ ಎಂಕ ನಿನ್ನ ಹುಷಾರಿ ಬರ್ತೇನೆ. ರಮ್ರಿ ಇಲ್ಲಾಕ್ರೆ ಯಾಕೆ ಹೆಂಗ್ ಕುಂತೀರಿ? ನಮಸ್ಕಾರ ರೀ. ಏನ ಕೇಳಕತ್ತಿದ್ರಿ? ಕೇಳೇ ಇಲ್ರಿ ಅಪ್ಪ.
ಯಾವ ಉತ್ತರನೂ ಬೇಡ ದಕ್ಷಿಣನೂ ಬೇಡ, ದಯಮಾಡಿ ಜಾಗ ಖಾಲಿ ಮಾಡಿ.
ಅಪ್ಪರ ಅಂದ್ರ ನಾ ಹೋಗಲ್ರಿ.
ಹಾ ಹೋಗು ಹೋಗ್.
ಇಷ್ಟ್ಯಾಕೆ ಹೆದರ್ಲಕತ್ತೀರಿ?
ಯವ್ವ, ನಲ್ವತ್ನಾಲ್ಕು ಡಿಗ್ರಿ ಬಿಸಿಲವ.
ಬಿಸಿಲಿಗೆ ಯಾರ ಹೆದರ್ತಾರೆ?
ಅಲ್ಲ
ದೆವ್ವಕ್ಕೆ ಹೆದರದ್ ನೋಡೇನಿ, ಆ ಭೂತಕ್ಕೆ ಹೆದ್ರ ನೀವ್ ಯಾಕೆ ಬಿಸಿಲಿಗೆ ಹೆದರಕತ್ತೀರಿ?
ಅಲ್ಲ ಚಳಿಗೆವ.
ಚಳಿಗೆ ಯಾರ ಹೆದರ್ತಾರೇನ್ರಿ? ಆ ಚಳಿಗೆ ಈ ನಮ್ಮನೆ ಬೆವರ್ತಾರ ಯಾರ? ಆ ವಿಚಿತ್ರ ಐತ್ರಿ. ಅಲ್ಲ, ಏನಾರ ವಿಷಯ ಇದ್ರೆ ಹೇಳ್ರಿ.
ಏನು ಇಲ್ಲ ಯವ್ವ, ನಿನ್ ದಾರಿ ನಮಸ್ಕಾರ ಯವ್ವ, ಹೋಗ್ಬಿಡು ಜಲ್ದಿ ಜಾಗ ಖಾಲಿ.
ಏನಿಲ್ರಿ? ಆ ನಾ ಏನಾರ ಅಂದೇನ್ರಿ ನಿಮ್ಗೆ?
ಏ ಏನು ಅಂದಿಲ್ಲವ, ಏನು ಅಂದಿಲ್ಲ. ನೀನ್ ಇಲ್ಲ, ನೀ ನನಗೇನು ಅಂದಿಲ್ಲ, ನಾನ್ ನಿನಗೇನು ಅಂದಿಲ್ಲ.
ಏನ ಅಂದಂಗ ಆತ್ರಿ ನಾ. ಮತ್ ಇಷ್ಟ ಹೆದ್ರಿ?
ಅಲ್ಲ, ನೀನು ಜಾಗ ಖಾಲಿ ಮಾಡಿಬಿಡವ.
ಅಯ್ಯೋ ದೊಡ್ಡವ್ರದ್ರಿ, ನನ್ಗೆ ಯಾಕೆ ಕೈ ಮುಗಿತೀರಿ? ಬಲ್ರಿ.
ಹಾ ಏ ಇಲ್ಲವಾ.
ಅಲ್ಲಿ ಏನಾರ ಪ್ರಶ್ನೆ ಉತ್ತರ
ಹಾ ಹೋಗ್ಬ. ಯಪ್ಪ ಸಂಗು.
ನಮ್ಮಪ್ಪನ ದೋಸ್ತ ಕ್ವಾಟಿ ಒಳಗಿರ್ತಾನ ಅಂತ ಹೇಳ್ಯಾನ, ನಾನು ಕ್ವಾಟಿ ದಾರ್ಯಾಗ ನಿಂತೀನಿ. ಇಲ್ಲಂತೂ ಯಾರು ಕಾಣವಲ್ರು. ಬರ್ಲಿ ಅವ. ಇವತ್ತ ಬರ್ಲಿ ಬರ್ಲಿ ಬರ್ಲಿ. ಹಾ, ಇಲ್ಲೊಬ್ಬ ಬರಾಕತ್ತೇನ, ಇವನ ಇರ್ಬೇಕ ನಮ್ಮ ಅಪ್ಪನ ದೋಸ್ತ. ಆ ನಾನು ಅವನ ಹತ್ರ ಹೊಕ್ಕಿಂತರಿ.
ಏ ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರಪ್ಪ, ನಮಸ್ಕಾರ.
ಯಾರು ಹಿರಿಯರ, ನಿಮ್ಮ ಹೆಸರೇನು?
ನಾವು ಸಂಗಪ್ಪ ಅಂತ ಹೇಳಿ ನಮ್ಮ ಹೆಸರು.
ನಮಸ್ಕಾರ ಲೇ ಹಿರಿಯರ.
ಆ ನಮಸ್ಕಾರಲೇ ಹಿರಿಯರ, ಇದು ಮರ್ಯಾದೆ ಕೊಟ್ಟಂಗ ಇಲ್ಲಿ ಬಿಟ್ಟಂಗ
ಹ್ಞೂ ಎರಡು ಅಲ್ಲೇನ್ರಿ?
ಹೆಂಗದು ಅನ್ನೋದು?
ನಮ್ಗೇನ್ ಗೊತ್ತ್ರಿ,
ಹಿರಿಯರಿಗೆ ನಮಸ್ಕಾರ ಅನ್ಬೇಕು, ಸಣ್ಣವ್ರಿಗೆ ಲೇ ಅನ್ಬೇಕು. ನೀ ಎರಡು ನನಗ ಅಂತ ಅಂದ್ರೆ ಹೆಂಗ ನಿಂದು?
ನನಗ್ ಹಂಗ ಹೇಳ್ಕೊಟ್ಟಾರ ನೋಡ್ರಿ.
ಯಾರು ಕೊಟ್ಟಾರ ಹಂಗ ಹೇಳಿ?
ಅದು ಬಹಳ ಮಂದಿ ನನಗ್ ಹುಚ್ಚ ಹುಚ್ಚ ಅಂತಾರ್ರಿ, ಅದಕ್ಕ ಹುಚ್ಚ ನಮ್ಮನೆ ಮಾತಾಡುವಂಗ ಆಕತ್ ನೋಡ್ರಿ.
ಓ ಹುಚ್ಚರಿಗೆ ಹೇಳಿಕೊಟ್ಟ ಪದ್ಧತಿನ ಇದು. ನೀನು ಹುಚ್ಚ.
ಅಂತಾರ್ರಿ. ಹಂಗಂತೇಳಿ
ಹಂಗಂತಾರ. ನಾನು ಹತ್ರ ಯಾಕೆ ಬಂದಿ?
ನಾನು ನೀವು ಯಾರು ಅಂತ ಕೇಳಾಕ್ ಬಂದೇನ್ರಿ. ನಾ ಯಾರು ಗೊತ್ತಿದ್ದೆ ನಿಮ್ಗ?
ಯಾರು?
ಅಯ್ಯೋ, ನಾನು ವೆಂಕಪ್ಪ ಅದನಲ್ರಿ, ವೆಂಕಪ್ಪ ಊರಿಗೆ ಸಾವ್ಕಾರ,
ನಮ್ಮ ದೋಸ್ತ.
ನಿಮ್ಮ ದೋಸ್ತನ್ರಿ.
ನಮ್ಮ ದೋಸ್ತ ಎಂಕಪ್ಪನ ಮಗ ನೀನು. ಅವ ಹೇಳ್ತಾನ ನನ್ನ ಮಗ ಅಷ್ಟು ಶಾನ್ಯವ, ಇಷ್ಟು ಶಾನ್ಯವ, ಅಷ್ಟು ಸಾಲಿ ಕಲ್ತಾನ, ಇಷ್ಟು ಸಾಲಿ. ನೀ ಬಂದವ್ರಿಗೆ ದೊಡ್ಡವ್ರಿಗೆ ಲೇ ಅನ್ನೋ ಪದ್ಧತಿ ಇಟ್ಕೊಂಡು ನೀನೊಬ್ಬ ಶಾನ್ಯನ?
ಏ ಹಿಂಗ ಅಂತಾರ್ರಿ ಎಲ್ಲಾರು, ಬರೇ ಹುಚ್ಚ ಹುಚ್ಚ ಅಂತಾರ. ನಾ ಶಾಣೆ ಇಲ್ರಿ,
ಮತ್ ಮಾಡ್ದಲ್ಲ ಈಗ ಶಾಣೆತನ, ದೊಡ್ಡವ್ರು ಲೇ ಅನ್ನುವಂತ ಪದ್ಧತಿ.
ಬಾಳ್ ಶಾಣೆ ಅದೀನ್ರಿ ನಾ. ದೊಡ್ಡರ ಮಗ್ಗಿ ಪೂರಾ ಓದ್ತೀನ್ರಿ.
ಎರಡರ ಮಗ್ಗಿ ಪೂರಾ ಓದ್ತೀಯ.
ಹ್ಞೂನ್ರಿ, ಬರ್ತೈತ್ರಿ.
ಓದು ನೋಡುನ, ಓದು.
ಎರಡೊಂದ್ ಎರಡು ಎರಡೆಡ್ಲೆ ಎರಡು, ಎರಡ್ ಮೂರ್ಲೆ ಎರಡು, ಎರಡ್ ನಾಲ್ಕ್ಲೆ ಎರಡು, ಎರಡೊಂಬತ್ಲೆ ಎರಡು,
ಏ ಇಂದ್ರ ಏನು ಮಗ್ಗಿ ಅಂತಾರ ನೀವು?
ಎಲ್ಲಾರು ಹಿಂಗ ಓದಂತಾರ್ರಿ.
ಈ ನಮೂನಿ ಮಗ್ಗಿ ನೀವು ಓದ್ತಿ ಅಂದ್ರ ಕನ್ನಡ ಶಾಲೆಗಂತೂ ಕಲ್ತಿಲ್ಲ, ನಿಮ್ಮಪ್ಪ ಸಾಲಿ ಸಲಕ್ಕೂ ನೀನು ಕಳಿಸಿಲ್ಲ
ಹೌದ್ ನೋಡ್ರಿ, ಬಾ ಕರೆಕ್ಟ್ ಹೇಳಿದ್ರಿ ನೀವು.
ಅಂದ್ರ
ಸಾಲಿ ಕಲ್ತಿಲ್ರಿ ನಾ.
ಮತ್ ಎಷ್ಟು ನಾಟಕ ಮಾಡಿದ ನಾನು ಎದುರಿಗೆ ಮಗ್ಗಿ ಬರ್ತಾವ ನನಗ, ಅದು ಬರ್ತ ಇದು ಬರ್ತ ಅಂತ ಹೇಳಿ.
ಮತ್ತೆ ಎಲ್ಲಾರು ಹುಚ್ಚ ಹುಚ್ಚ ಅಂತ ನಾ ಏನ್ ಮಾಡ್ಬೇಕು ಹೇಳ್ರಿ.
ಮತ್ ಏನ್ ಹೇಳಿ ಕಳ್ಸ ನಿಮ್ಮಪ್ಪ ನನಗ?
ಅವ ಅವ್ರ ನಮ್ ದೋಸ್ತ್ ಬರ್ತಾನಪ್ಪ, ಅವ ನಿನ್ನ ಪರೀಕ್ಷಾವ ಮಾಡ್ತಾನ, ಮತ್ ನೀ ಅಲ್ಲೇ ಚೆನ್ನಾಗ್ ಮಾತಾಡು ಅಂದ್ರ ಮಗಳನ್ ಕೊಡ್ತಾನಂತ ಹೇಳಿ ಅನ್ರಿ.
ಹಾ ಹ್ಮ್ ಪರೀಕ್ಷೆ ಮಾಡಿದ್ರ ಮಗಳು ಕೊಡ್ತಾನ ಅಂತ ಹೇಳ, ಇಲ್ಲೇ ಕೊಡ್ತೇನೆ ನಾನು
ಹ್ಞೂನ್ರಿ ಹ್ಞೂನ್ರಿ, ಯಾಕಂದ್ರ ನಾ ಹುಚ್ಚುಚ್ಚರಂಗ ಅದೀನ ಅಂತ ಯಾರು ನನಗ ಕನ್ಯಾ ಕೊಡ್ಲಿಲ್ಲ. ಅದಕ್ಕ ನಾ ಇಟ್ಟು ವಯಸ್ಸಾದ್ರು ಕನ್ಯಾ ಸಿಕ್ಕಿಲ್ರಿ ನನಗ.
ಅಂದಲ್ಲಿ ಅವ ಎಂಕ್ಯ ನನ್ನ ಮಗ ಶಾನೆ ಅದಾನ ಅಂತೇಳಿ ನೀನ್ ಇಲ್ಲಿ ಕಳ್ಸ್ಯಾನ.
ಹ್ಞೂನ್ರಿ ಹ್ಞೂನ್ರಿ
ನಮ್ಮ ದೋಸ್ತ ಅಂತ ನಾವು ಒಪ್ಕೊಂಡ್ರೆ ನೀ ಈ ನಮೂನಿ ಮಾಡೋವಾಗ ನನ್ನ ಬಂಗಾರದಂತ ಬೆಳೆದ ಮಗಳ ನಿನಗೂ ಕೊಡ್ಲ್ಯಾ?
ಹ್ಞೂನ್ರಿ, ಕೊಡ್ರಿ ಕೊಡ್ರಿ.
ಏಯ್ ಹೋಗ, ತಲೆ ಕೆಟ್ಟ ಹುಚ್ಚಿಗೆ ಯಾರು ಕೊಡ್ತಾರ ಮಗಳನ್ನ? ಹೋಗಿ ನಿಮ್ಮ ಅಪ್ಪಗ ಅಲ್ಲೇ ಏನಾರ ನೋಡೋದು ಎಲ್ಲ ಅನ್ನ ನಾ ಕೊಡುದಿಲ್ಲ ಹೇಳವ್ ನಿಮ್ಮ ಅಪ್ಪಗ. ನಿಮ್ ಗೆಳೆಯ ಸಂಘ ಭೇಟಿಯಾಗಿದ್ದ ಮಗಳು ಕೊಡುದಿಲ್ಲ ಅಂತ ಹೇಳೋಗ.
ಬಂದ್ ನೀವು ಕೊಡ್ತಾರಂತ ಹೇಳಿ ಅನ್ರಿ.
ಹೋಗ, ನಿನ್ನಂತ ಹೆಣ್ ಕೊಡ್ತಾರ ತಲೆ ಕೆಟ್ಟವಾಗ. ನಿಮ್ಮ ಅಪ್ಪ ಹೇಳಿದ್ ನೋಡಿದ್ರೆ ನಾ ಏನೋ ದೊಡ್ಡ ಕಲ್ತಾವದನ ಏನೋ ಅಂತ ತಿಳ್ಕೊಂಡಿದ್ದೆ. ಬಂಗಾರದಂತ ನಮ್ಮ ಮಗಳು, ನನ್ನ ಮಗಳು ಬಾಳೆ ಹಾಳು ಮಾಡಕ ನನಗೆ ಬುದ್ಧಿ ಕೆಟ್ಟಿಲ್ಲ. ಹೋಗ, ನಿನಗೆ ಯಾವ ಕೊಡ್ತಾರ ಮಗಳು ಹೇಳೋಗ ನಿಮ್ಮ ಅಪ್ಪಗ.
ಅಯ್ಯ ಹಂಗ್ ಮಾಡ್ಬೇಡ್ರಿ.
ಏ ಹೋಗ, ಕೊಡುದಿಲ್ಲ ಯಾರ ಹೋಗ, ನಾ ಕಲ್ತು ಹೋಗ್ತೀನಿ ನಿನಗೆ ಹೋಲಿಕ.
ಅಯ್ಯ ಬಾರ್ರಿ, ಅಯ್ಯ ಬರ್ರಿ, ಆ ಬರ್ರಿ. ಹಂಗಾತು ಮಜಾ ಮಾಡ್ತಾನಂತ, ಮದ್ವಿ ಮಾಡ್ತಾನ. ನಮ್ಮ ಅಪ್ಪಗೂ ಬುದ್ಧಿ ಬರ್ಲಿ, ಇವಂಗೂ ಬುದ್ಧಿ ಬರ್ಲಿ. ಇನ್ನ ಆ ನಮ್ಮ ಶಕಿಲನ್ ಜೋಡಿ ಮದ್ವೆ ಫಿಕ್ಸ್.
ಏನಪ್ಪ ಅವ್ ದೊಡ್ಡ ಮನುಷ್ಯ, ಏನು ದೊಡ್ಡ ಮಗ, ನನ್ನ ಮಗ ಹಂಗದನ ಹಿಂಗದನ ಅಂತ ಹೇಳಿ ತಲೆ ಕೆಟ್ಟ ಮಗನ ನನ್ನ ಮಗಳಿಗೆ ಗಂಟೆ ಹಾಕಾಕತ್ತಿದ್ದೆ.
ಹಾ
ನನ್ನ ಮಗಳಿಗೆ ಎಂತ ಬೇಕು ಅಂತ ಕೊಡ್ಬೇಕು ಅನ್ನೋ ಕ್ಯೂ ಹಚ್ಚಾರ.
ಸಾಕ್ ಬಾಯಿ ಮುಚ್ಚು. ದೆವ್ವ ಹಿಡಿದು ನಿನ್ನ ಮಗಳನ್ ತಂದು ಏನ್ ನನ್ನ ಮನೆಗೆ ಮೂಲ ಮಾಡ್ಬೇಕಂತ ಮಾಡಿದೆ?
ಏನಂದಿ? ನನ್ನ ಮಗಳಿಗೆ ದೇವ್ ಹಿಡ್ದತ್ಯ, ನಿನ್ನ ಮಗ ದೊಡ್ಡ ಸಾಲಿ ಕಲ್ತಾನಂತ ಯಾರ ಮಗ್ಗಿ ಓದಕ್ ಬರಲ್ಲ ಚಂದಾಗ. ಅವ್ನು ಕೂಡ ಯಾರು ಮಾತಾಡ್ತಾರ? ಹೆಂಗಾರ ಜೀವನ ಮಾಡಿ ಅವ್ರ ಮಗಳು ಕೂಡ ನೀನು.
ಯಪ್ಪೋ ನಿನ್ನ ಮಗಳ ತೋ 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 ನನಗ್ ಒಂದ ಎರಡ ಬರಂಗ್ ಮಾಡಿಬಿಟ್ಲು ಗೊತ್ತದ. ಹೋಗದ ಯಾರಿಗನ ನಿನ್ನ ಮಗಳನ್ನ ಕೊಡು. ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳನ್ನೆಲ್ಲ ತಂದು ನನ್ನ ಮಗನಿಗೆ ಮದುವೆ ಮಾಡ್ತೇನೆ, ಗೊತ್ತಾಯ್ತಾ?
ಬಂತ್ ನೋಡಿ ನಿನ್ ತಲೆ ಕೆಟ್ಟ ಮಗ.
ಹಾ, ಬಂದಳು ನೋಡು ನಿನ್ ಮಗಳು ನಾಗವಲ್ಲಿ ಜೂನಿಯರ್.
ಯಾರು? ನನ್ನ ಮಗಳ?
ಹಾ
ಅಪ್ಪ ಇದು ಗದ್ಲಾಗೈತಿ, ನನಗೆ ಈಗ ತಿಳಿತು.
ಹಾ
ನೀವಿಬ್ರು ದೋಸ್ತರು ಅಂತ ನಮಗ್ ಗೊತ್ತಿಲ್ಲ.
ಗೊತ್ತಿಲ್ಲ.
ಇವ್ರ ಮುಂದೆ ನಾ ಹುಚ್ಚರಂಗ ಆಕ್ಟಿಂಗ್ ಮಾಡಿ ನಾ ಹುಚ್ಚ ಅಂತ ತೋರಿಸ್ಕೊಟ್ಟಿನಿ.
ಯಪ್ಪ.
ಇದು ಖರೇನಾ ಸುಳ್ಳ?
ಕರೆ ಕರೆನ ಕರೆ,
ಹೌದ್ರಿ ಮಾವರ, ಯಾ ನಾಗವಲ್ಲಿನಿಲ್ಲ.
ವಾ, ನೀನು ದೂರ ನಿಂತು ಮಾತಾಡವ ನೀನು.
ಯಪ್ಪ, ಇವ್ನ್ ಮಾಡ್ಕೊಂಡಿದ್ಕ ಎಲ್ಲ ಅವ್ನ್ ಕೊಟ್ಟು ಮದ್ವಿ ಮಾಡ್ತೇನೆ ಅನ್ನೋದಕ್ಕ ಸುಮ್ ಸುಮ್ನೆ ನಾಟಕ ಆಡಿದ್ದು.
ನಾನೇ ಅವನಿಗೆ ಕಲಿಸ್ಕೊಟ್ಟಿದ್ದು.
ಚಲೋ ಕಲಿಸ್ಕೊಟ್ಟಿದ್ದಪ್ಪ ನೀನು ತೋಟಿದ್ದಾಗ. ಎಷ್ಟು ಪ್ರೀತಿಯಿಂದ ಬೆಳೆಸಿದ್ನಲ್ಲೋ.
ಆತ್ ಬಿಡ್ರಿ, ಕ್ಷಮ ಮಾಡ್ಬಿಡ್ರಿ. ನಾವು ಅದನ್ನ ಮಾಡ್ಬೇಕಂತ ಮಾಡಿದೀವಿ. ಇನ್ನೇನಿಲ್ಲ, ಈ ವಾರದ ಒಂದ್ ಚಲೋ ಮುಹೂರ್ತ ನೋಡಿ ಒಳಗ ಊರಿಸ್ಬಿಡು ನಡ್ರಿ.
ಆಯ್ತು.